ನಮಸ್ಕಾರ ಗೆಳೆಯರೇ, ನಾನು ನಂದೀಶ್ ಮಂಡ್ಯ. ತಮ್ಮೆಲ್ಲರಿಗೂ Swabhimani Divyang ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಇದೊಂದು ಮಧ್ಯದಲ್ಲಿ ಈ ವಾರ ಇನ್ನೊಂದು ವಿಶೇಷವಾದ ವಿಡಿಯೋವನ್ನು ಮಾಡಬೇಕು ಅನ್ನಿಸ್ತು, ಮಾಡಿಸ್ತಾ ಇದ್ದೀನಿ. ಇದು ಮಾಡ್ತಾ ಇದ್ದೀನಿ. ಇದು ಬಹಳ ಉಪಯುಕ್ತವಾದದ್ದು ಮತ್ತು ಉಪಯೋಗ ಆಗಿರುವಂಥದ್ದು. ಎಕ್ಸ್ಪೆಕ್ಸಲ್ಲಿ ನಮ್ಮ ಮಂಡ್ಯ ಜಿಲ್ಲೆಗೆ ನಡೆದಿರುವಂಥ ಇದೊಂದು ಕಾರ್ಯಕ್ರಮ ತಾವೆಲ್ಲರೂ ತಿಳ್ಕೊಳ್ಳಿ. ನೀವು ಕೂಡ ತಮ್ಮ ತಮ್ಮ ಜಿಲ್ಲೆಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಕಾರ್ಯಕ್ರಮ ಅಂದರೆ ಇದೊಂದು ಕಾರ್ಯಕ್ರಮ, ಒಂದು ರೀತಿ ಕಾರ್ಯಕ್ರಮನೇ ಇದು, ಒಂದು ಯೋಜನಾ ಕಾರ್ಯಕ್ರಮ ಇದು. ಅರ್ಥ ಆಯ್ತಾ? ನಾವು ಕಳೆದ ಒಂದು ಸ್ವಲ್ಪ ಒಂದು ತಿಂಗಳ ಹಿಂದೆ ನಾವು ಒಂದು ಸಭೆಯ ಒಂದು CO, ಅಂದರೆ ನಮ್ಮ ಮಂಡ್ಯ ಜಿಲ್ಲೆಯ ಈಗ ನೂತನವಾಗಿ ಸ್ವಲ್ಪ ದಿವಸ ಹಿಂದೆ ಬಂದಿರುವಂತಹ CO, IAS officer CO ಆಗಿದ್ದಾರೆ, KR Nandini madam ಅಂತ. ಅವರು ಬಹಳ ಜ್ಞಾನವುಳ್ಳವರು. ನಮ್ಮ ವಿಕಲಚೇತನ ಕ್ಷೇತ್ರದಲ್ಲಿ ಬಹಳ ಮಹತ್ತರವಾದ ಒಂದು ಹೆಜ್ಜೆಯನ್ನು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇಟ್ಟಿರುವಂಥದ್ದು ನಮಗೆಲ್ಲರಿಗೂ ಖುಷಿ ಇದೆ. ಒಂದು ನಮಗಂತೂ ಬಹಳ ಖುಷಿ ಆಯಿತು. ಇದು ಒಂದು ಒಳ್ಳೆ ಹೆಜ್ಜೆ ಅಂತಲೂ ಕೂಡ ನಾವು ಮೂವ್ ಮಾಡ್ಬೋದು. ಏನಪ್ಪ ಅದು ಅಂತಂದರೆ, ಒಂದು 2 ವರ್ಷಕ್ಕೆ ಯೋಜನೆ ಮಾಡುವಂತಹ, ಅಂದರೆ ವಿಕಲಚೇತನರ 5% ಅನುದಾನ ಏನಿದೆಯೋ ಜಿಲ್ಲೆಯಲ್ಲಿರುವಂಥ ಇಲಾಖೆಗಳಲ್ಲಿ, ಆ ಹಣವನ್ನು ಹೇಗೆ ಬಳಸಬೇಕು, ಯಾವುದಕ್ಕೆ ಬಳಸಬೇಕು, ಯಾವುದಕ್ಕೆ ಅದನ್ನು ಉಪಯೋಗ ಮಾಡಬೇಕು, ಹೇಗೆ ಯುಟಿಲೈಸ್ ಮಾಡಬೇಕು, ಸಂಪೂರ್ಣವಾಗಿ ಹಣವನ್ನು ಅದು ವಾಪಸ್ ಕಳಿಸ್ದೆ ಅಂತ ಹೇಳಿ ಯಾರ್ಯಾರನ್ನ ಒಳಗೊಂಡಂತೆ ಅಂತ ಅಂದರೆ, ಒಂದು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಮೀಟ್ ಆದಾಗ ಅವ್ರ ಜೊತೆ ಚರ್ಚೆ ಮಾಡಿದಾಗ, ಇಲ್ಲ ಇನ್ನೊಂದು 20 ಅಥವಾ ಒಂದು ಈ ತಿಂಗಳೊಳಗಡೆ ಒಂದು ಮೀಟಿಂಗ್ ಕರಿತೀನಿ ಅಂತೇಳಿ ಅದೇ ರೀತಿ ಕರೆದು, ಆ ಸಭೆಯಲ್ಲಿ ಅವರು ಇದ್ದರು, ಜಿಲ್ಲಾ ಪಂಚಾಯತಿ ಎಲ್ಲ ಪ್ರತಿಯೊಬ್ಬ ಅಧಿಕಾರಿಗಳು ಇದ್ದರು, ಯೋಜನಾ ಅಧಿಕಾರಿ ಇದ್ದರು, ಫೈನಾನ್ಸ್ ಅವರು ಇದ್ದರು, ಎಲ್ಲ ಇದ್ದರು. ಜೊತೆಗೆ ನಾವು ಜೊತೆ PDOಗಳು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಜಿಲ್ಲಾ ಅಂಗವಿಕಲ ಕಲ್ಯಾಣ ಅಧಿಕಾರಿಗಳು, ಎಲ್ಲ ತಾಲೂಕಿನ EOಗಳು, ಮತ್ತು VRW MRWಗಳು, ಹಾಗೆ ಸ್ವಯಂ ಸೇವಾ ಸಂಸ್ಥೆಗಳು, ಒಕ್ಕೂಟಗಳು, ಇಷ್ಟೆಲ್ಲರನ್ನೂ ಸೇರಿಸ್ಕೊಂಡು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ರು. ಬಹಳ ಅರ್ಥಪೂರ್ಣವಾದ ಕಾರ್ಯಕ್ರಮ ಅದು. ಅವರ ಒಂದು ಈ ಒಂದು ಆಸಕ್ತಿಗೆ ನಾನು ಯಾವತ್ತಿದ್ರೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಬರೀ ಒಂದೇ ಒಂದು ಮಾತು ಈ ಥರ ಹೇಳೋದಕ್ಕೆ ಅವರು ಈ ಕಾರ್ಯಕ್ರಮ ಮಾಡಿ 2 ವರ್ಷಕ್ಕೆ ಯೋಜನೆಯನ್ನು ನಿರೂಪಣೆ ಮಾಡಿದ್ದಾರೆ, ರೂಪಿಸಿದ್ದಾರೆ. ಅವರ ಆ ಸಾಮಾಜಿಕ ಕಳಕಳಿಗೆ ನಾವು ಯಾವತ್ತಿದ್ರೂ ಧನ್ಯವಾದಗಳನ್ನ ಹೇಳ್ತೀನಿ. ಹೀಗೆ ಇರಲಿ, ಎಲ್ಲ ಕಾರ್ಯಕ್ರಮವನ್ನು ಕೂಡ ಹೀಗೆ ಮಾಡಲಿ ಅಂತ ಹೇಳ್ತಾ ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಧನ್ಯವಾದವನ್ನು ತಿಳಿಸ್ತಾ, ಈ ಒಂದು ಹಣವ ಇದುವರೆಗೂ ನಿಮ್ಗೆ ಗೊತ್ತಿದೆ, ಎಲ್ಲ ಪಂಚಾಯತಿಗಳಲ್ಲಿ ಸರಿಯಾಗಿ ಈ ಒಂದು 5% ಹಣವನ್ನು ಸರಿಯಾಗಿ ಉಪಯೋಗ ಮಾಡ್ತಿಲ್ಲ, ಅದನ್ನು ದುರುಪಯೋಗ ಮಾಡ್ತಿದ್ದಾರೆ, ಕೆಲವರು ವಾಪಸ್ ಕಳಿಸ್ತಿದ್ದಾರೆ, ಕೆಲವರು ಏನೋ ಮಾಡೋಕ್ಕೆ ಹೋಗಿ ಏನೋ ಮಾಡ್ತಿದ್ದಾರೆ. ಅದು ಆ ಉದ್ದೇಶದಿಂದ ಈ ಒಂದು ವಿಡಿಯೋ, ಈ ಒಂದು ಯೋಜನಾ ಕಾರ್ಯಕ್ರಮ ಅಂದರೆ 2 ವರ್ಷಕ್ಕೆ ಒಂದು ಯೋಜನಾ ಕಾರ್ಯಕ್ರಮವನ್ನು ಮಾಡಿದ ಆಕ್ಷನ್ ಪ್ಲ್ಯಾನ್ ಮಾಡಿದ್ದಾರೆ.
ಈ ಕಾರ್ಯಕ್ರಮದಲ್ಲಿ ಮೇಯ್ನಾಗಿ ಆ ಹಣವನ್ನು ಹೇಗೆ ಬಳಸಬೇಕು ಅನ್ನೋದ್ರ ಬಗ್ಗೆ, ಆಮೇಲೆ ಅಲ್ಲಿ ವಿಶೇಷವಾಗಿ PDOಗಳಿದ್ದದ್ದು ಬಹಳ ಗಮನಾರ್ಹ. ಎಲ್ಲ ತಾಲೂಕಿನ EOಗಳಿದ್ದರು. ಏಕೆಂದರೆ ಒಂದೇ ಸರಿ ಕ್ಲಿಯರ್ ಅದು, ಯಾರಿಗೂ ಒಂದು ಪತ್ರದ ಮುಖಾಂತರ ಅಥವಾ ಒಂದು ಫೋನ್ ಮುಖಾಂತರ ನಾವು ಈ ಥರ ಯೋಜನೆ ಮಾಡಿದ್ದೀವಿ, ನೀವು ಅನುಷ್ಠಾನಕ್ಕೆ ತರಬೇಕು ಅನ್ನೋ ಗೋಜ್ಗೆ ಹೋಗಲಿಲ್ಲ ಅವರು. ಎಲ್ಲರನ್ನೂ ಕರೆಸ್ಬಿಟ್ರು. ನಮ್ಮ MRW, VRWಗಳು, ಎಲ್ಲ ಒಕ್ಕೂಟಗಳು, ಎಲ್ಲ ಪ್ರತಿಯೊಬ್ಬರು ಇದ್ದು ಒಂದೇ ಸರಿ ಇಲ್ಲ ಈ ಕಾರ್ಯಕ್ರಮ ನಮ್ಮ ನಮ್ಮ ಅತ್ಯುತ್ತಮವಾದ ಸಲಹೆಗಳನ್ನು ತೊಗೊಂಡಿದ್ದಾರೆ, ಎಲ್ಲರ ಸಲಹೆಯನ್ನು ತೊಗೊಂಡಿದ್ದಾರೆ. ಅದೇ ಪ್ರಕಾರ 2 ವರ್ಷಕ್ಕೆ ಆಕ್ಷನ್ ಪ್ಲ್ಯಾನ್ ಮಾಡಿದ್ದಾರೆ. ಅದನ್ನು ಇವಾಗ ನಾವು 3 ತಿಂಗಳು ಒಂದ್ಸರಿ ಅಥವಾ 6 ತಿಂಗಳಿಗೆ ಒಂದ್ಸರಿ ಮಾನಿಟ್ರಿಂಗ್ ಒಂದು ಮೀಟಿಂಗ್ ಮಾಡ್ಕೊಳ್ಳೋಣ ಅಂತಲೂ ಕೂಡ ಹೇಳಿದ್ದಾರೆ. ಇದೊಂದು ಬಹಳ ಮಹತ್ತರವಾದ ಹೆಜ್ಜೆ. ದಯವಿಟ್ಟು ತಾವೆಲ್ಲರೂ ಕೂಡ ತಮ್ಮ ಜಿಲ್ಲೆಯಲ್ಲಿ ವಿಕಲಚೇತನರಿಗೆ ಶ್ರಮಿಸ್ತಾ ಇರುವಂಥ ಒಕ್ಕೂಟಗಳು ಅಥವಾ VRW, MRWಗಳು, ಇನ್ನಿತರ ಸಂಘ ಸೇವಾ ಸಂಸ್ಥೆಗಳು ದಯವಿಟ್ಟು ಇದನ್ನು ಇದೇ ಥರ ಎಲ್ಲ ಜಿಲ್ಲೆಯಲ್ಲೂ ಒಂದು ಯೋಜನೆ ಆಕ್ಷನ್ ಪ್ಲ್ಯಾನ್ ಆದರೆ ಆ ಒಂದು ಏನು 5% ಅನುದಾನ ಇದೆಯೋ, 15 ಫೈನಾನ್ಸ್ ಅಥವಾ 16 ಫೈನಾನ್ಸ್ ಮುಂದೆ ಬರುವಂಥದ್ದು ಏನಿದೆಯೋ ಅದರಲ್ಲಿ ಮೀಸಲಾದಂಥ ಹಣವನ್ನು ಎಲ್ಲ ಇಲಾಖೆಗಳಲ್ಲಿರುವಂಥ ಹಣವನ್ನು ಉಪಯೋಗ ಪಡಿಸೋದ್ರಲ್ಲಿ ಇದು ಬಹಳ ಯಶಸ್ವಿಯಾದ ಹೆಜ್ಜೆ ಅಂತ ಹೇಳ್ತಾ, ತಾವೆಲ್ಲರೂ ಈ ಒಂದು ಪ್ರಯತ್ನ ಮಾಡಿ ಮಾತಾಡಿ ಅಂತ ಹೇಳ್ತಾ, ಇದಾಗಿದೆ ಮಂಡ್ಯ ಜಿಲ್ಲೆಯಲ್ಲಿ. ಹಾಗಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ಮಾಹಿತಿನ ಏನಾದ್ರು ಗೊತ್ತಾಗಿಲ್ಲ, ತಿಳಿದಿಲ್ಲ ಅಂದರೆ ಮತ್ತೊಮ್ಮೆ ನಾನು ನಿಮ್ಗೆ ಹೇಳ್ತಾ ಇರೋದು, ನನಗೆ ಕಾಲ್ ಮಾಡಿ ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಹೇಳ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋಗೆ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ, SWABHIMANI DIVYANG YouTube ಚಾನಲ್ನ ನೋಡೋದು ಮರಿಬೇಡಿ. ನೋಡ್ತಾ ಇದ್ದೀರಾ, ಬಹಳ ನನಗೆ ಸಂತೋಷ ಆಗ್ತಾ ಇದೆ. ಒಂದೊಂದು ವಿಡಿಯೋನ 300ರಿಂದ 350, 400 ಜನ ಮಾಡ್ತಾ ಇದ್ದೀರಿ. ಒಂದು 4 ವಿಡಿಯೋಗೆ ಇವತ್ತು 1,500 ಜನದಷ್ಟು ನೋಡಿದ್ದೀರಾ. ಆದರೆ ಸಬ್ಸ್ಕ್ರೈಬ್ ಆಗೋದು ಮರೀತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಒಂದು ನೋಟಿಫಿಕೇಷನ್ ಬೆಲ್ ಐಕನ್ ಒತ್ತೋದು ಮರಿಬೇಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಇದ್ದೀನಿ. ಜೈ ಕರ್ನಾಟಕ.